ಶ್ರೀ ಗುರುಭ್ಯೋ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ವೀಕ್ಷಕರೇ ನಮಸ್ಕಾರ. ಇಂದಿನಿಂದ ಅಂದರೆ ಇವತ್ತು ರಾತ್ರಿ ಮಧ್ಯರಾತ್ರಿ ಅಂದರೆ ಮೂವತ್ತನೇ ತಾರೀಕು ಬಂದ ಮೇಲೆ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿ ಶನಿ ಮಹಾತ್ಮರು ಕುಂಭದಲ್ಲಿ ವಕ್ರಿಯಾಗಿ ವಕ್ರಿಯಾಗಲಿದ್ದು ನವೆಂಬರ್ ಎಂಟನೇ ತಾರೀಕಿನವರೆಗೂ ಅಂದರೆ ಮುಂದಿನ ನಾಲ್ಕು ತಿಂಗಳು ಹಿಮ್ಮುಖ ಸಂಚಾರನ ನಡೆಸಲಿದ್ದಾರೆ. ಸಾಮಾನ್ಯವಾಗಿ ವರ್ಷಕ್ಕೊಮ್ಮೆ ಶನಿಗ್ರಹರು ಹಿಮ್ಮುಖ ಸಂಚಾರವನ್ನು ಮಾಡ್ತಾರೆ, ಅಂದರೆ ರೆಟ್ರೋಗ್ರೇಡ್ನಲ್ಲಿ ಸಂಚರಿಸ್ತಾರೆ. ಇದರ ಪರಿಣಾಮ ಬಹುತೇಕ ಉದ್ಯೋಗಸ್ಥರು ಕೆಲಸವನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಲಿದೆ. ಅಪವಾದ ಆರೋಪಗಳನ್ನು ಹೊರಿಸಿ ಅನೇಕ ಕಂಪನಿಗಳು ಕೆಲಸಗಾರರನ್ನ ತೆಗೆಯಲಿದ್ದಾರೆ. ಸೋಮಾರಿಗಳು ತಪ್ಪು ಮಾಹಿತಿ ಕೊಟ್ಟು ಕೆಲಸಕ್ಕೆ ಸೇರಿಕೊಂಡವರ ಕೆಲಸಕ್ಕೂ ಸಹ ಕುತ್ತು ಬರೋದು ಖಂಡಿತ. ಆದರೆ ನ್ಯಾಯ ಮಾರ್ಗದಲ್ಲಿ ಧರ್ಮ ಮಾರ್ಗದಲ್ಲಿರೋರಿಗೆ ಹೆಚ್ಚು ಕಷ್ಟ ಕಾಡೋದಿಲ್ಲ. ಕೇವಲ ಉದ್ಯೋಗಿಗಳಷ್ಟೇ ಅಲ್ಲದೆ ಯಾವುದೇ ಕ್ಷೇತ್ರದಲ್ಲಿರ್ತಕ್ಕಂತಹ ದಗಾಕೋರರು ಸೋಮಾರಿಗಳಿಗೆ ತಕ್ಕ ಪಾಠವನ್ನು ಶನಿ ಮಹಾತ್ಮರು ಕಲಿಸಲಿದ್ದಾರೆ. ಶನಿ ಮಹಾತ್ಮರು ಇನ್ನು ನಾಲ್ಕು ತಿಂಗಳು ಕುಂಭರಾಶಿಯಲ್ಲಿ ಸ್ಥಿರಿದ್ರೂ ಸಹ ಹಿಂದಿನ ರಾಶಿಯಾದ ಮಕರ ರಾಶಿಯನ್ನು ನೋಡ್ತಾರೆ. ಮಕರ ಹಾಗೂ ಕುಂಭ ಎರಡೂ ಸಹ ಶನಿ ಮಹಾರಾಜರ ಸ್ವಗೃಹಗಳೇ ಆಗಿವೆ. ಮಕರ ರಾಶಿಗೆ ಶನಿಗ್ರಹರ ದೃಷ್ಟಿ ಬಂದಾಗ ಆತ ಮಕರ ರಾಶಿಯಲ್ಲಿ ಸ್ಥಿತರಿದ್ದಾಗ ಯಾವ ಫಲವನ್ನು ನೀಡ್ತಾರೋ ಅದೇ ಫಲವನ್ನು ದ್ವಾದಶ ರಾಶಿಗಳಿಗೂ ಸಹ ಕೊಡ್ತಾರೆ. ಹಾಗಾದರೆ ಬನ್ನಿ ಈಗ ಯಾವ ರಾಶಿಗೆ ಯಾವ ಫಲ ಅಂತ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಹೆಚ್ಚೇನೂ ಯೋಚನೆ ಮಾಡಬೇಕಾದಂಥ ಅಗತ್ಯ ಇಲ್ಲ. ಉದ್ಯೋಗದಲ್ಲಿ ಬಡ್ತಿ ಸಿಗಲಿದೆ. ಕಂಪನಿಗಳನ್ನು ಬದಲಾಯಿಸೋದಾದರೆ ಅದಕ್ಕೂ ಸಹ ಸಕಾಲವಾಗಿದೆ. ಇನ್ನು ಹೊಸ ಬಗೆಯ ಉದ್ಯೋಗಗಳನ್ನು ಕೂಡ ಹುಡ್ಕೊಳ್ಬಹುದಾಗಿದೆ. ಮೇಷರಾಶಿಯ ನಿರುದ್ಯೋಗಿಗಳಿದ್ದರೆ ಅವರು ಕೂಡ ಉದ್ಯೋಗಕ್ಕೆ ಪ್ರಯತ್ನ ಮಾಡಬಹುದು, ಖಂಡಿತ ಸಿಗತ್ತೆ. ಇನ್ನು ವೃಷಭ ರಾಶಿಯನ್ನು ನೋಡೋದಾದರೆ ಭಾಗ್ಯೋದಯದ ಕಾಲ ಅಂತಲೇ ಹೇಳಬಹುದು. ಯಾಕೆಂದರೆ ದಶಮ ಭಾವವನ್ನು ಸ್ವರ್ಗಸ್ಥಾನ ಅಂತಾರೆ. ಅಂದಮೇಲೆ ಕೇಳಬೇಕಾ, ಕೈ ಹಾಕಿದ ಕಾರ್ಯಗಳು ಖಂಡಿತ ಯಶಸ್ವಿ ಆಗುತ್ತೆ. ಶುಭ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಜರುಗುತ್ತವೆ. ಇಷ್ಟು ದಿನ ನಿಂತಿದ್ದ ಯಾವುದೇ ಕೆಲಸಗಳಿದ್ದಲ್ಲಿ ಅದು ಕೂಡ ಚುರುಕಾಗಿ ನಡೆಯಲಿದೆ. ಒಂದು ರೀತಿ ರಾಜಯೋಗ ಅಂತಲೇ ನಿಮ್ಮದು ಹೇಳಬಹುದು ನಾವು. ಮಿಥುನ ರಾಶಿಯವರಿಗೆ ವಕ್ರಿ ಶನಿಯಿಂದ ಅಷ್ಟಮ ಶನಿಯ ಪ್ರಭಾವ ಉಂಟಾಗಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಆರೋಗ್ಯದಲ್ಲಿ, ಉದ್ಯೋಗದಲ್ಲಿ ತೊಂದರೆ ಆಗಲಿದೆ. ಆದರೆ ನ್ಯಾಯವಾಗಿ ನಡೆದುಕೊಂಡಲ್ಲಿ ಶನಿ ಮಹಾರಾಜರು ಹೆಚ್ಚು ಕಷ್ಟವನ್ನು ನೀಡೋದಿಲ್ಲ. ಒಂದು ವೇಳೆ ತೊಂದರೆ ಸಮಸ್ಯೆ ಅಂತ ಅನಿಸಿದ್ರೆ ದಶರಥಕೃತ ಶನಿ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಹನುಮಾನ್ ಚಾಲೀಸವನ್ನು ಪಠಿಸಿ, ಒಳ್ಳೆಯದಾಗತ್ತೆ. ಇನ್ನು ಕಟಕ ರಾಶಿಯನ್ನು ನೋಡೋದಾದರೆ ಉತ್ತಮ ಫಲ ಅಂತ ಹೇಳ್ಬೋದು. ಗುರುಬಲ ಇದೆ, ತೊಂದರೆ ಇಲ್ಲ. ಸದೃಢ ಆರೋಗ್ಯವನ್ನು ಹೊಂದಲಿದ್ದೀರಿ. ಬಹುದಿನಗಳಿಂದ ಕಾಡ್ತಾ ಇರೋ ಅನಾರೋಗ್ಯ ನಿವಾರಣೆ ಆಗುತ್ತೆ. ಕೃಷಿಕರಿದ್ದಲ್ಲಿ ಉತ್ತಮ ಫಸಲು ದೊರಕಿ ಅಭಿವೃದ್ಧಿಯನ್ನು ಕಾಣಲಿದ್ದೀರಿ. ಒಟ್ಟಾರೆ ಮುಂದಿನ ನಾಲ್ಕು ತಿಂಗಳು ಕಟಕ ರಾಶಿಯವರಿಗೆ ಉತ್ತಮ ಕಾಲ ಅಂತ ಹೇಳಬಹುದು.
ಸಿಂಹರಾಶಿಯವರಿಗೆ ಶನಿ ಮಹಾರಾಜರ ಈ ಹಿಮ್ಮುಖ ಸಂಚಾರದಿಂದ ಮಿಶ್ರ ಫಲ ಅಂತ ಹೇಳಬಹುದು. ಕಂಟಕ ಶನಿ ದೂರವಾಗಿ ಅದ್ಭುತ ಯೋಗ ಸಿಗಲಿದೆ. ಕೆಲವರಿಗೆ ಹಿಂಬಡ್ತಿ ಆಗಬಹುದು ಅಥವಾ ಮುಖ್ಯಸ್ಥರ ಒಂದು ಸ್ಥಾನದಿಂದ ಹಿಂದೆ ಸರಿಬೇಕಾದಂತಹ ಪ್ರಸಂಗಗಳು ಎದುರಾಗುತ್ತವೆ. ಏನೇ ಆದರೂ ಸಾಲವನ್ನು ಜಾಸ್ತಿ ಮಾಡ್ಕೊಳ್ಬೇಡಿ, ಅದನ್ನು ತೀರ್ಸೋದಕ್ಕೆ ಮುಂದೆ ತುಂಬಾ ಕಷ್ಟ ಆಗುತ್ತೆ. ಇನ್ನು ಕನ್ಯಾ ರಾಶಿ ನೋಡೋದಾದರೆ ಮುಂದಿನ ನಾಲ್ಕು ತಿಂಗಳು ಸಾಕಷ್ಟು ಗೊಂದಲ ಗೊಂದಲಮಯ ವಾತಾವರಣ ನಿಮಗಿರುತ್ತೆ. ದೂರ ಪ್ರಯಾಣವನ್ನು ಕೈಗೊಂಡ್ರೆ ಬಹಳ ತೊಂದರೆ ಅನ್ ಆಗುತ್ತೆ. ಇನ್ನು ಯಾವುದಾದ್ರೂ ಕಾರ್ಯವನ್ನು ಆರಂಭ ಮಾಡಿದ್ರೆ ಅದು ಕೈಗೂಡೋದು ತುಂಬಾ ನಿಧಾನ. ಹೀಗಾಗಿ ಮುಖ್ಯ ಕಾರ್ಯಗಳೇನಾದ್ರು ಕಾರ್ಯಕ್ರಮಗಳು, ಯೋಜನೆಗಳು ಏನಾದರೂ ಇದ್ದಲ್ಲಿ ಸದ್ಯಕ್ಕೆ ಅದನ್ನು ಪೋಸ್ಟ್ಪೋನ್ ಮಾಡಿ ಒಂದು ನಾಲ್ಕು ತಿಂಗಳಾದ ನಂತರ ಅದನ್ನು ನೀವು ಅನುಷ್ಠಾನಕ್ಕೆ ತರೋದು ಒಳ್ಳೆಯದು ಅಂತ ಒಂದು ಸಲಹೆಯನ್ನು ಕೊಡಬಹುದು. ಇನ್ನು ತುಲಾರಾಶಿ. ತುಲಾರಾಶಿಯವರು ಮುಂದಿನ ನಾಲ್ಕು ತಿಂಗಳು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ನಿಮ್ಮದೇ ಸಮುದಾಯದವರಿಂದ ಅಥವಾ ಕುಟುಂಬದ ಸದಸ್ಯರಿಂದಲೇ ತೊಂದರೆಗಳು ಹೆಚ್ಚಾಗಲಿವೆ. ಇನ್ನು ಉದ್ಯೋಗದಲ್ಲಿಯೂ ಕಿರಿಕಿರಿ, ದುಡಿಮೆಗೆ ತಕ್ಕ ಪ್ರತಿಫಲ ಸಿಗದೇ ಬೇಸರ ಉಂಟಾಗಲಿದೆ. ಇದಕ್ಕೆ ಪರಿಹಾರವಾಗಿ ಜಲಗಾರರಿಗೆ ಹನ್ನೊಂದು ರೂಪಾಯಿ ಅಥವಾ ಹಣ್ಣುಗಳನ್ನು ನೀಡಿ, ಇಲ್ಲಾಂದರೆ ನಿಮ್ಮ ಮನೆಯಲ್ಲೇ ಮಾಡಿರ್ತಕ್ಕಂತಹ ಸಿಹಿಯನ್ನು ಕೂಡ ಕೊಡಬಹುದು. ಇನ್ನು ವೃಶ್ಚಿಕ ರಾಶಿಯನ್ನು ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇದೆ, ಆರಾಮವಾಗಿರಬಹುದು. ಉದ್ಯೋಗದಲ್ಲಿ ಬದಲಾವಣೆಗಳಾಗ್ತಕ್ಕಂತಹ ಸಾಧ್ಯತೆಗಳಿವೆ, ಜವಾಬ್ದಾರಿ ಹೆಚ್ಚಲಿದೆ, ಮತ್ತು ಸ್ಥಾನ ಬದಲಾವಣೆ ಕೂಡ ಆಗುವ ಸಾಧ್ಯತೆ ಇದೆ. ಇನ್ನು ದಾಂಪತ್ಯದಲ್ಲಿ ಕೊಂಚ ಕಿರಿಕಿರಿ ಇದ್ದರೂ ಸಹ ಹೊಂದಿಕೊಂಡು ನಡೆಯೋದರ ಮೂಲಕ ಎಲ್ಲವನ್ನ ಸರಿಪಡಿಸ್ಕೊಳ್ಬಹುದಾಗಿದೆ. ಮಕರ ರಾಶಿಯವರಿಗೆ ಮುಂದಿನ ನಾಲ್ಕು ತಿಂಗಳು ಸಾಕಷ್ಟು ಸಮಸ್ಯೆಗಳಿವೆ. ಆದಾಯದಲ್ಲಿ ಕೊರತೆ ಉಂಟಾಗಲಿದೆ, ಅಪವಾದ ನಿಂದನೆಗಳನ್ನು ಎದುರಿಸಬೇಕಾಗತ್ತೆ. ಎಷ್ಟೋ ಕೆಲಸಗಳು ಅರ್ಧಕ್ಕೆ ನಿಲ್ಲೋ ಸಾಧ್ಯತೆ ಇದೆ, ಜೋಪಾನ. ಇನ್ನು ಆರೋಗ್ಯದ ಕಡೆ ಕೂಡ ಗಮನ ಕೊಡಬೇಕಾಗತ್ತೆ. ಸಂಜೆ ಹೊತ್ತು ವಾಕ್ ಮಾಡಿ, ಬೆಳಗ್ಗೆ ಹೊತ್ತು ಪ್ರಾಣಾಯಾಮವನ್ನು ಮಾಡಿ. ಇದರಿಂದ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ ನಿಮಗೆ ಸಿಗಲಿದೆ. ಇನ್ನು ಕುಂಭರಾಶಿಯನ್ನು ನೋಡೋದಾದರೆ ಪ್ರಾರಂಭದ ಶನಿ. ಈ ನಾಲ್ಕು ತಿಂಗಳಲ್ಲಿ ನಿಮ್ಮ ವ್ಯಾವಹಾರಿಕ ಕ್ಷೇತ್ರದಲ್ಲಿ ಅನುಕೂಲಕರ ವಾತಾವರಣ ನಿರ್ಮಾಣವಾಗಲಿದೆ. ನಿಮ್ಮ ಕಷ್ಟಕಾಲದಲ್ಲಿ ಸ್ಪಂದಿಸ್ತಕ್ಕಂತಹ ಜನರು ಯಾರು, ಬರೀ ಮಾತಲ್ಲೇ ಭರವಸೆಯ ಮನೆಯನ್ನು ಕಟ್ಟಿ ಕಷ್ಟ ಬಂದಾಗ ದೂರ ಮಾಡೋರು ಯಾರು ಅನ್ನೋದು ನಿಮ್ಮ ಅರಿವಿಗೆ ಬರುತ್ತೆ. ಧರ್ಮ ಕರ್ಮಗಳನ್ನು ಅರಿತು ಯಾವುದೇ ಕಾರ್ಯದಲ್ಲಿ ಮುನ್ನಡೆಯಿರಿ, ಮಾತಿನಲ್ಲಿ ಹಿಡ್ತಾ ಇರಲಿ. ಯಾಕೆಂದರೆ ಮಾತಿನಿಂದನೇ ಅನೇಕ ಕಷ್ಟಗಳು ನಿಮ್ಮನ್ನು ಸುತ್ತುಕೊಳ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆಯೇ ಶ್ವಾಸಕೋಶ, ಉಸಿರಾಟಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ಕಾಡಲಿವೆ. ಮೈಕೈ ನೋವು, ಕೀಲು ನೋವು ಉಂಟಾಗಲಿದೆ, ಜೋಪಾನ.
ಇನ್ನು ಮೀನರಾಶಿ. ಮೀನರಾಶಿಯವರಿಗೂ ಕೂಡ ಅದ್ಭುತ ಯೋಗ ಉಂಟಾಗಲಿದೆ. ಅಂದುಕೊಂಡ ಕಾರ್ಯಗಳು ಯಶಸ್ವಿಯಾಗಿ ಕೈಗೂಡಲಿವೆ. ಎಲ್ಲ ಬಗೆಯ ಶುಭ ಕಾರ್ಯಗಳು ಕೂಡ ನಡೆಯಲಿವೆ. ಧೈರ್ಯವಾಗಿ ಮುನ್ನಡೆಯಿರಿ. ಆದಾಗ್ಯೂ ಯಾವುದೇ ವ್ಯವಹಾರದಲ್ಲಿ ಎಚ್ಚರಿಕೆ ವಹಿಸೋದು ಅತ್ಯಗತ್ಯ. ಸಹೋದ್ಯೋಗಿಗಳ ಜೊತೆ ಭಿನ್ನಾಭಿಪ್ರಾಯ ಉಂಟಾಗುವ ಸಾಧ್ಯತೆಗಳಿದ್ದು ಜಾಣತನದಿಂದ ವ್ಯವಹಾರ ಮಾಡಬೇಕಾಗತ್ತೆ. ಆರೋಗ್ಯದ ಬಗ್ಗೆ ಕೂಡ ಮುಂಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ವೀಕ್ಷಕರೇ, ಶನಿಯ ವಕ್ರಗತಿಯ ಪರಿಣಾಮದಿಂದ ಉಂಟಾಗುವ ಸಮಸ್ಯೆಗಳನ್ನ ನಿವಾರಿಸ್ಕೊಳ್ಳೋದಕ್ಕೆ ಮುಖ್ಯವಾಗಿ ಮಿಥುನ, ಕನ್ಯಾ, ತುಲಾ, ಧನುಸ್ಸು, ಮಕರ, ಕುಂಭ ರಾಶಿಗಳವರು ಪ್ರಯತ್ನಿಸಿ. ಶನಿ ಮಹಾತ್ಮರನ್ನು ಸಂತೃಪ್ತಿಪಡಿಸೋದಕ್ಕೆ ತೈಲಾಭಿಷೇಕವನ್ನು ಮಾಡಿಸಿ, ಹಿರಿಯರನ್ನು ಗೌರವಿಸಿ, ಹಾಗೆಯೇ ನ್ಯಾಯ ಮಾರ್ಗದಲ್ಲಿ ನಡೀತಾ ಇದ್ದರೆ ಶನಿಗ್ರಹದಿಂದ ಉಂಟಾಗ್ತಕ್ಕಂತಹ ಶೇಕಡ ಎಪ್ಪತ್ತೈದರಷ್ಟು ಸಮಸ್ಯೆಗಳನ್ನು ನಾವು ನಿವಾರಣೆಯನ್ನು ಮಾಡಿಕೊಳ್ಬಹುದಾಗಿದೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಶುಭವಾಗಲಿ.